ಹಳೇದು ಒಂದ್ಸಲ ಹಾಕಿಬಿಡ್ತೀನಿ, ನಾವು ಓದಿ ಮುಂದೆ ಹೋಗೋಣ. ನೃಹರೇಚ್ಯುತ ಮಾಧವೇಶ ಕೃಷ್ಣ ಹರಿಗೋವಿಂದ ಮುಕುಂದ ನಾಮ ಜಾತಂ ನಹಿ ಕೀರ್ತಯತೀಹ ಮೇ ಕುಜಿಹ್ವಾ ಅಪಿತು ದುರ್ಲಿಂಗ ಭಗಾಂಕಿತಾನ್ ಕುಶಬ್ದಾನ್. ತಲೆ ಒಳ್ಳೆಯ ವಿಷಯಕ್ಕಾಗಿ ಆಡುವುದಿಲ್ಲ, ಆಮೇಲೆ ಕಿವಿ ಒಳ್ಳೆಯ ವಿಷಯಗಳನ್ನು ಕೇಳಲಿಕ್ಕೆ ಹೊರಡಲ್ಲ ಅಂತ ಮಾತು ಹೇಳಿದ್ರು. ಸುಕೃತಂ ತಿಲ ಮಾತ್ರ ತುಲ್ಯಮೀಶ ಕ್ರಿಯತೆ ನೈವ ಮಯೈಕ ವತ್ಸರೇಪಿ ಅಪಿತು ಕ್ರಿಯತೆ ಸದಾಘಪೂಘ ಪ್ರತಿಯಾಮಂ ಸಕಲೇಂದ್ರಿಯೈರ್ಮುಕುಂದಃ ನ ಶಿರಶ್ಚಲತೀಹ ಚಲತೀಶ ಮೇ ಕದಾಪಿ ಶ್ರುತಿಜಾನಂದಭರೇಣ ಸದ್ಗುಣಾನಾಂ ಅಪಿತು ಪ್ರಭಿಬಂಧು ದುರ್ಗುಣಾನಾಂ ಶ್ರವಣಾರ್ಥಂ ಚಲಿತಂ ಭವತ್ಯಶಂಕಂ. ಶ್ರವಣೇ ಶ್ರವಣಾಯ ಸತ್ಕಥಾಯ ನನಯೇತೆ ತವ ಪುಣ್ಯಕೀರ್ತನಸ್ಯ ಅಪಿತು ವ್ಯಭಿಚಾರಲೋಕವಾರ್ತಾ ಶ್ರವಣಾಯೈವ ಮಹಾದರಂ ಪ್ರಯಾತ. ನಮಮಾಕ್ಷಿಯುಗಂ ಪ್ರವರ್ತತೆ ಶ್ರೀ ಭಗವಚ್ಛಾಸ್ತ್ರ ಕುಲಾವಲೋಕನಾಯ ನೃಹರೇಚ್ಯುತ ಮಾಧವೇಶ ಕೃಷ್ಣ ಹರಿಗೋವಿಂದ ಮುಕುಂದ ಜಾನ ಮುಕುಂದ ಜಾತಂ. ನನ್ನ ಕಣ್ಣುಗಳೆರಡು ನಿನ್ನ ಬಗೆಗೆ ತಿಳಿಸುವ ಶಾಸ್ತ್ರಗಳ ಸಾಲನ್ನು ಅವಲೋಕನ ಮಾಡುವುದಕ್ಕೆ ಹಿಂಜರಿಯುತ್ತದೆ. ಬೇಡದ ಯಾವುದೋ ಕಾದಂಬರಿ, ಬೇಡದ ಯಾವುದೋ ಚಿತ್ರಣ, ಬೇಡದ ಯಾವುದೋ ಅರ್ಥವಿಲ್ಲದ ಬದುಕನ್ನ ಕೆಡಿಸುವ, ಬವಣೆಯನ್ನ ಪಡಿಸುವ, ಅವ್ಯವಸ್ಥೆಯನ್ನ ಬಿತ್ತುವ, ಅಜ್ಞಾನವನ್ನ ಹಚ್ಚುವ ಚಿಂತನೆಗಳಿಗೆ ನಾವು ಕಣ್ಣಾಡಿಸ್ತೇವೆ, ಕಿವಿ ಕೊಡ್ತೇವೆ. ಅಂತಹ ತಪ್ಪುಗಳಿಂದ ನನಗೆ ನಾನೇ ಅನ್ಯಾಯ ಮಾಡಿಕೊಳ್ತಾ ಇದ್ದೇನೆ ಅಂತ ಗೊತ್ತು. ಅಂಥದ್ದನ್ನ ಕೇಳಿದ್ರೆ, ನೋಡಿದ್ರೆ ನಮ್ಮ ಬದುಕೆ ಯುಗಗಟ್ಟಲೆ ಹಿಂದೆ ಸಾಗತ್ತೆ ಅನ್ನುವ ಎಚ್ಚರವೂ ಇಲ್ಲದೆ ಸಾಧನೆಯ ಪಥದಲ್ಲಿ ಹೊಸತನದ ಪ್ರಗತಿಪರ ಚಿಂತನೆಯ ನೆರಳಲ್ಲಿ ನಾವು ಭಗವತ್ ಚಿಂತನೆಯಿಂದ ದೂರ ಆಗ್ತಾ ಇದ್ದೇವೆ ಅಂತ ಗೊತ್ತಾಗುವುದೇ ಇಲ್ಲ. ಶ್ರುತಿಜಾನಂದ ಭರೇಣ, ಅದು ಈಗ ಏನು ಕಿವಿಗೆ ಆನಂದ ಕೊಡುತ್ತೆ, ಮನಸ್ಸಿಗೆ ಹಿತ ತರುತ್ತೆ, ಕಣ್ಣಿಗೆ ಮುದ ನೀಡುತ್ತೆ, ಅಂಥದ್ರಲ್ಲೇ ಮನಸ್ಸು ಕೆಟ್ಟು ಹೋಗುತ್ತೆ. ನೃಹರೇ ನರಸಿಂಹರೂಪಧರನೇ, ಅಚ್ಯುತ, ಯಾವುದೇ ಲೋಪದೋಷಗಳಿಲ್ಲದೆ ಕಾರ್ಯಗಳನ್ನ ಯಶಸ್ವಿಯಾಗಿ ಮುಗಿಸುವವನೇ, ಮಾಧವ, ಅರಿವಿಗೆ ಒಡೆಯನೇ, ಲಕುಮಿಗೆ ನಾಯಕನೇ, ಈಶ, ಎಲ್ಲ ಕಾರ್ಯಗಳನ್ನು ಮಾಡುವುದರಲ್ಲಿ ಸಮರ್ಥನೇ, ಕೃಷ್ಣ, ಭೂಮಿಗೆ ಒದಗಿದ ಅಪಾಯವನ್ನು ಪರಿಹರಿಸಿ ಪಾಪದ ಉಳುಮೆಯನ್ನ ಮಾಡಿ ದೇಹದಲ್ಲಿ ಚೆನ್ನಾಗಿ ಕೃಷಿ ಮಾಡಿ ಅಲ್ಲಿಂದ ಫಲಗಳನ್ನ ತೆಗೆದು ಆನಂದ ನೀಡುವ ಕೃಷ್ಣನೇ, ಪಾಪ ಪರಿಹಾರಕವಾದ ಹರಿಯೇ, ಸರಿಯೇ ತಪ್ಪೇ ಅನ್ನುವುದನ್ನ ತಿಳಿಯುವುದಕ್ಕೆ ಮಾತಿನ ಪ್ರಪಂಚದಲ್ಲಿ ಓಡಾಡಿ ಮಾತನ್ನು ಸರಿಯಾದ ರೀತಿಯಲ್ಲಿ ಲೋಕಕ್ಕೆ ಅರ್ಥೈಸುವ ಗೋವಿಂದನೇ, ನೂರಾರು ತರದ ಬಲೆಗಳಲ್ಲಿ ಬಳಲಿ ಬೆಂಡಾದ ಬದುಕನ್ನು ಬಿಡುಗಡೆಗೊಳಿಸಿ ಆನಂದವನ್ನೀಯುವ ಮುಕುಂದನೇ, ನಿನ್ನ ಈ ಮಾತಿನಿಂದ ಈ ಮೊದಲಾದ ನಾಮರಾಶಿಗಳನ್ನು ನಹಿ ಕೀರ್ತಯತೀಹ ಮೇ ಜಿಹ್ವ ಕುಜಿಹ್ವ, ಮುಕುಂದನೇ ಮೊದಲಾದ ನಾಮಜಾತಂ, ನಾಮದ ರಾಶಿಯನ್ನು, ನಾಮಗಳ ಗುಂಪನ್ನು ನಹಿ ಕೀರ್ತಯತಿ, ಎಂದೂ ಸಂತೋಷದಿಂದ ಆಡುವುದಿಲ್ಲ. ನಹಿ ಕೀರ್ತಯತೀಹ ಮೇ ಕುಜಿಹ್ವ, ಈ ನಾಲಿಗೆ ಅಂತಹ ಸದಭಿಪ್ರಾಯ ಹುಟ್ಟಿಸುವ, ಸಚ್ಚಿಂತನೆಗಳನ್ನು ಬೆಳೆಸುವ ಸನ್ನಾಮಗಳ ಉಚ್ಚಾರಣೆಯನ್ನ ಈ ನಾಲಿಗೆ ನಡೆಸದು. ಅಪಿತು ದುರ್ಲಿಂಗ ಭಗಾಂಕಿತಾನ್ ಕುಶಬ್ದಾನ್, ಅರ್ಥವಿಲ್ಲದ, ವ್ಯರ್ಥವಾದ, ಅನರ್ಥಕ್ಕೆ ಕಾರಣವಾದ ಜನರ ಹುಟ್ಟಿನ ಪ್ರಶ್ನೆಯ ಕುರಿತಾದ ಅಸಭ್ಯ ವರ್ತನೆಗಳಿಂದ ಅಂಕಿತವಾದ ಕೆಟ್ಟ ಶಬ್ದಗಳನ್ನು ಕುಜಿಹ್ವಾ ಕೀರ್ತಯತಿ, ಈ ಕೆಟ್ಟ ಜಿಹ್ವೆ ಕೀರ್ತಿಸುತ್ತದೆ. ಒಳಿತನ್ನ ಕೀರ್ತಿಸುವುದಿಲ್ಲ, ಕೆಡುಕನ್ನೇ ಬಯಸುತ್ತದೆ. ಅದನ್ನೇ ಹೇಳುವುದರಲ್ಲಿ ಆನಂದ. ಇನ್ನೊಬ್ಬರ ಬದುಕನ್ನೇ ಅರ್ಥ ಇಲ್ಲದೆ ಇದ್ರೂ ನಾವು ಚರ್ಚಿಸಿ ಏನೋ ಅವರನ್ನ ತಿದ್ದಿ ಬಿಡ್ತೇವೆ ಅಂತ. ಯಾರೋ ಅಂಥ ಸ್ಥಾನದಲ್ಲಿದ್ದು ದುರವಸ್ಥೆಗಳ ಸಾಲಿನಲ್ಲಿ ಸಿಲುಕಿ ಅವರಿಗೂ ತಿಳಿದೋ ತಿಳಿಯದೆಯೋ ಏನೋ ಅನರ್ಥ ಆಗ್ತಾ ಇರುತ್ತೆ.
ಅದು ಅವರಿಗೆ ಅತ್ಯಂತ ಒಪ್ಪುವಂಥದ್ದಲ್ಲ. ಆದ್ರೆ ಅದರಿಂದ ಒಂದಿಷ್ಟು ಏನೋ ಸ್ಥಾನದಿಂದ ಒಂದಿಷ್ಟು ಸಮಾಜಕ್ಕೆ ಲಾಭ ಆಗ್ತಾ ಇರುತ್ತೆ. ಆದ್ರೆ ಅದು ಕೂಡ ತಮ್ಮ ಬೇಳೆಯನ್ನು ಬೇಯಿಸ್ಲಿಕ್ಕಾಗುದಿಲ್ಲ ಅಂತ ಒಂದಿಷ್ಟು ಜನ ಅದರ ಬಗೆಗೆ ದುರ್ಲಿಂಗ ಭಗಾಂಕಿತಾನ್, ತಿಳಿಯದೆ ಆರೋಪ ಅಥವಾ ತಿಳಿದು ಅಪವಾದ ಇತ್ಯಾದಿಗಳನ್ನು ಹಾಕಿ ಸ್ಥಾನದಲ್ಲಿ ಅತ್ಯಂತ ಎತ್ತರದಲ್ಲಿರುವ ಮಂದಿಯ ಬಗ್ಗೆ ಸಮಾಜದಲ್ಲಿ ಬಿರುಕು ಮೂಡಿಸುವ ಮಾತುಗಳನ್ನು ಹೇಳ್ತಾ ಇದ್ರೆ ನಮಗೆ ಅಲ್ಲಿ ಹೋಗಿ ನಾವು ಏನಾಗಿದೆ ಅಂತ ತಿಳಿಯುವುದಕ್ಕಿಂತ ಮುಂಚೆನೆ ನಾವು ಅಂಥ ವಿಷಯಗಳನ್ನ ಬಹಳ ಬೇಗ ಕಿವಿಗೊಟ್ಟು ಮನಸ್ಸಿಟ್ಟು ಅದರ ನಿರ್ಧಾರಕ್ಕೆ ಬರ್ತೇವೆ. ನಮ್ದೇ ಬಗ್ಗೆ ಆ ರೀತಿ ಯಾರಾದ್ರೂ ಮಾತಾಡಿದ್ರೆ ನಾವು ಹೇಗೆ ಅದನ್ನ ಪ್ರತಿಕ್ರಿಯಿಸ್ತೇವೆ ಅನ್ನೋದನ್ನ ನಾವು ಯೋಚಿಸುವುದಿಲ್ಲ. ಇವತ್ತೊಂದು ವಿಷಯ ಆಯ್ತು ಮಾತಾಡ್ಲಿಕ್ಕೆ, ಇವತ್ತೊಂದು ಸಮಯ ಆಯ್ತು ಕಳೀಲಿಕ್ಕೆ, ಇವತ್ತೊಂದಿಷ್ಟು ಜನರನ್ನ ಬೇಸ್ತು ಬೀಳಿಸಿ ಹೆಮ್ಮೆಯಿಂದ ನಾವು ಮೆರೀತಾ ಇದ್ದೇವೆ ಅಂತನ್ನುವ ಈ ಸುದ್ದಿಗಳ ಜಾಲತಾಣಗಳ ಓಡಾಟಕ್ಕೆ ನಾವು ಬಲಿಯಾಗ್ತಾ ಹೋಗ್ತೇವೆ. ನಮ್ಗೆ ಗೊತ್ತಿಲ್ಲದೇನೆ ಬಲಿಯಾಗ್ತೇವೆ. ನಾವು ಎಷ್ಟು ಅದರ ಹತ್ರ ಇದ್ರೂ ಕೂಡ ಹೌದಲ್ವಾ ಅನ್ನುವ ರೀತಿಯಲ್ಲಿ ನಮ್ಮನ್ನ ಬೇಸ್ತು ಬೀಳಿಸುವ ದುಷ್ಪ್ರಚಾರಗಳು ನಿರಂತರ ನಡೀತಾನೆ ಇರುತ್ತೆ. ಇರುವ ಸತ್ಯ ಒಂದು ಕಡೆಯಿಂದ ಒಂದು ಅಂಶ ಆಗಿದ್ರೆ ಅದರ ಜೊತೆಗೆ ಬೆರೆತ ಮಿಶ್ರಣ ಅವ್ಯವಸ್ಥೆ ಅದು ಇನ್ನೂ ಹೆಚ್ಚಿರುತ್ತೆ. ನಮಗದನ್ನ ವಿಭಾಗಿಸಿ ನೋಡುವ ಶಕ್ತಿ ಇಲ್ಲದೆ ಹೋದಾಗ ನಾವು ಅಂಥ ಮಾತುಗಳಲ್ಲಿ ಪಾಲುದಾರರಾಗಿ ನಾವು ಅದನ್ನ ಆಡಿದ್ರ ಕೆಟ್ಟ ಪರಿಣಾಮವಾಗಿ ನಮ್ಮ ಬದುಕಿಗೆ ನಾವೇ ಕೊಳೆಯನ್ನ ಅಂಟಿಸಿಕೊಳ್ಳುವಂತಹದ್ದು. ಕುಶಬ್ದಾನ್ ಕೀರ್ತಯತಿ ತವ ಮಂದಿರ ಮಾರ್ಜನಾದಿ ಸೇವಾಂ ನ ಕರೌ ಮೇ ಕುರುತಃ ಕದಾಪಿ ಭಕ್ತ್ಯಾ. ನನ್ನ ಕೈಗಳು ಎಂದೂ ಕೂಡ ನೀನು ನೆಲೆಗೊಂಡ ದೇವಸ್ಥಾನಗಳ ಸುತ್ತ ಬಿದ್ದಿರುವ ಕಸಗಳನ್ನ ಎತ್ತುವಲ್ಲಿ ಎಂದೂ ಸೇವಿಸವು. ನಮ್ಮ ಮನೆಯಲ್ಲೇ ಬಿದ್ದಿದ್ರೆ ನಾವು ತೆಗಿರಿ ಅಂತ ಮೂರನೇವರಿಗೆ ಹೇಳುವರು. ಇನ್ನು ಮಂದಿರ ಮಾರ್ಜನಾದಿ ಸೇವಾ, ಬರೀ ಕಸ ಎತ್ತುವುದಲ್ಲ, ಗುಡಿಸಿ ತೊಳೆದು ರಂಗವಲ್ಲಿ ಹಾಕಿ ಹಿಂದೆಲ್ಲ ಒಂದು ಅತ್ಯಂತ ಆಪ್ಯಾಯತೆ ಇರ್ತಿತ್ತು ದೇವಸ್ಥಾನಕ್ಕೂ ಊರಿಗೂ. ಯಾರಾದ್ರೂ ದೇವಸ್ಥಾನದಲ್ಲಿ ಒಂದಿಷ್ಟು ಜನ ಅವರ ನಿತ್ಯ ಕರ್ತವ್ಯ ಅಂತ ಬಂದು ಶುಚಿಗೊಳಿಸುವ, ಕಾರ್ಯಭಾರದಲ್ಲಿ ಸಹಕರಿಸುವ ಪ್ರಜ್ಞಾವಂತಿಕೆ ಇತ್ತು. ಈಗ ಅದು ಅವರ ಕೆಲಸ, ಅವ್ರು ಬೇಕಾದ್ರೆ ಸಂಬಳ ಕೊಟ್ಟು ಮಾಡ್ಕೊಳ್ಬೇಕು. ದೇವರ ಕೆಲಸವೂ ಸಂಬಳಕ್ಕಾಗಿ ನಡೆಯುವ ದುರವಸ್ಥೆಯನ್ನ ನಾವು ನೋಡ್ತಾ ಇದ್ದೇವೆ. ಮಾಡೋರಿದ್ದಾರೆ ಈಗಲೂ ಎಲ್ಲೋ 100% ಎಲ್ಲವೂ ಅವ್ಯವಸ್ಥೆ ಆಗಿದೆ ಅಂತಿಲ್ಲ. ಹಳ್ಳಿಯಲ್ಲಿ ಇನ್ನೂ ಎಷ್ಟೋ ಜನ ತಮ್ಮ ನಿತ್ಯ ಕೈಂಕರ್ಯ ಮಾಡುವುದಕ್ಕೆ ಹೋಗುವ ಮುನ್ನ ದೇವ ಸೇವೆಯನ್ನ ಮಾಡಿ ಹೋಗುವಂಥವ್ರು ಇವತ್ತಿಗೂ ಇದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಅದು ಸಾಮಾನ್ಯ ಸ್ವರೂಪವನ್ನು ಕಳ್ಕೊಂಡ್ಬಿಟ್ಟಿದೆ. ಅದಕ್ಕ ಹಿಂದೆ ಎಲ್ಲ ಉಂಬಳಿ ಬಿಟ್ಟು ದೇವಸ್ಥಾನದ ಒಂದಿಷ್ಟು ಭಾಗದಲ್ಲಿ ಅವ್ರ ಜೀವನ ನಡೆಸಲಿಕ್ಕೆ ಅವರಿಗೆ ಜಾಗ ಕೊಡ್ತಿದ್ರು. ಇವತ್ತಿಗೂ ಎಷ್ಟೋ ದೇವಸ್ಥಾನಗಳಲ್ಲಿ ಅದರ ಜಾಗಗಳಲ್ಲಿ ದೇವಸ್ಥಾನದ ಸೇವೆಗೆ ಅಂತ ನಿಗದಿಗೊಂಡ ನಿಯೋಜಿತರಾದ ಜನ ಇದ್ದಾರೆ. ಆದ್ರೆ ದೇವಸ್ಥಾನದ ಪೂಜೆಗೆ, ಸೇವೆಗೆ ಅಥವಾ ಕರ್ತವ್ಯಕ್ಕೆ ಯಾವುದಕ್ಕೂ ಬರಲ್ಲ. ಅಂದ್ರೆ ಈ ಕಾನೂನಿನ ವ್ಯವಸ್ಥೆಯಲ್ಲಿ ತಮಗೆ ಸಂಬಂಧಿಸಿದ ನೆಲ ಅಂತನೋ ಅಥವಾ ನಾವು ಯಾಕೆ ಇಂಥ ಸಂಬಂಧಗಳನ್ನು ಉಳಿಸಿ ಕಷ್ಟಪಡಬೇಕು ಅಂತನೋ ಬೇರೆ ಜವಾಬ್ದಾರಿ ಇದೆ. ನಮ್ಗೆ ನಾವು ಬೇಕಾದ್ದನ್ನು ಮಾಡ್ಕೊಳ್ಬೇಕಾಗಿದೆ. ನಿಮ್ಗೆ ಬೇಕಾದ್ದನ್ನು ಮಾಡ್ಕೊಳ್ಳಿಕ್ಕೆ ಹಿಂದೆ ನೆಲವನ್ನೇ ಕೊಟ್ಟಂತಹ ಸ್ಥಳವನ್ನ, ನೆಲೆಯನ್ನ ಅಥವಾ ದೇವರ ಸನ್ನಿಧಾನವನ್ನ ಮರೆತು ಹೋಗುವುದು ಇವತ್ತೊಂದು ಅತ್ಯಂತ ಸರಳವಾದ ವಿಧಾನ ಆಗ್ಬಿಟ್ಟಿದೆ. ಕದಾಪಿ ಭಕ್ತ್ಯ ನಮೇ ಕರೌ ಕುರುತೆ, ಕದಾಪಿ ಕುರುತಃ, ಎಂದೂ ಕೂಡ ದೇವರ ಸೇವೆಗಾಗಿ ನಮ್ಮ ಮನೆಯ ಪೂಜೆ ಮಾಡಿಕೊಳ್ಳುವುದು ನಮ್ಮ ಸೇವೆ ಅಂತ ಒಂದು ತಲೆಯಲ್ಲಿ ಭಾರಿ ಭಾವನೆ ಇದೆ. ನಮ್ಮ ಮನೆಯಲ್ಲಿ ನಮ್ಗೋಸ್ಕರ ಮಾಡಿಕೊಳ್ಳುವ ಪೂಜೆ ಸೇವೆ ಅಲ್ಲ, ಅವನಿಗೇನು ನಾವು ಉಪಕಾರ ಮಾಡ್ತಾ ಇಲ್ಲ, ಅದು ನಮ್ಮ ವೃದ್ಧಿಗಾಗಿ ನಾವು ಮಾಡಿಕೊಳ್ಳುವುದು. ಊರ ದೇವಸ್ಥಾನದ ಅಥವಾ ಧ್ಯಾನ ಮಂದಿರ ಇರಬಹುದು, ಅರಳಿಕಟ್ಟೆ ಇರಬಹುದು, ಒಟ್ಟು ಯಾವುದೋ ಒಂದಿಷ್ಟು ಜನ ಕೈ ಮುಗಿದು ಹೋಗುವ ಪಾವಿತ್ರ್ಯ ಸ್ಥಳವನ್ನು, ಪಾವಿತ್ರ್ಯವಿರುವ ಸ್ಥಳವನ್ನು ನಾವು ಶುದ್ಧೀಕರಿಸಿ, ಅಥವಾ ನಾವು ಕನಿಷ್ಠ ಪಕ್ಷ ಅಂತಹ ಜಾಗಗಳಲ್ಲಿ, ನದಿಗಳಲ್ಲಿ, ದಂಡಗಳಲ್ಲಿ ಕಸ ಪದಾರ್ಥಗಳನ್ನ ಎಸೆಯದೆ ಆ ತಪೋಭೂಮಿಗಳನ್ನು ಶುದ್ಧಿಯಾಗಿರಿಸುವುದಾದ್ರೂ ನಾವು ಮಾಡಿದರೆ ಅದು ಒಂದು ಪೂಜೆ. ಅನರ್ಥ ಮಾಡಲಿಲ್ಲ ಅನ್ನುವುದು ಕೂಡ ಸಮಾಜಕ್ಕೆ ಎಷ್ಟೋ ಸರ್ತಿ ಉಪಕಾರ ಆಗುತ್ತೆ. ಕೆಲವೊಂದು ಸರ್ತಿ ಏನೂ ಮಾತಾಡ್ಲಿಲ್ಲ ಅಂದ್ರೂ ಸಮಾಜಕ್ಕೆ ಕೆಲವೊಮ್ಮೆ ಉಪಕಾರ ಆಗುತ್ತೆ. ಕೆಲವೊಮ್ಮೆ ಕೆಲವನ್ನ ಕೇಳಿಸಿಕೊಳ್ಳಿಲ್ಲ ಅಂದ್ರೂ ಸಮಾಜಕ್ಕೆ ಉಪಕಾರ ಆಗುತ್ತೆ. ಹಾಗೇನೆ ಕೆಲವು ಕೆಲವು ಅನರ್ಥಗಳನ್ನ ಮಾಡದೇ ಇದ್ರೂ ಕೊಳೆಯಾಗದ ನೆಲದಿಂದ ಒಂದಿಷ್ಟು ಜನರಿಗೆ ಶುದ್ಧವಾಗಿ ಕಾಣುವ ಸಮಾಧಾನವಾಗುತ್ತೆ. ಹೀಗೆ ಪ್ರತಿಯೊಂದು ಸಂಗತಿಯೂ ಕೂಡ ನಮಗೆ ಪೂಜೆಯಾಗಿ ರೂಪುಗೊಳ್ಳುವ ಅವಕಾಶವನ್ನ ಪೂರ್ವಜರು ನೀಡಿದರೂ ಕೂಡ ನಾವು ನಮ್ಮ ಇಂದ್ರಿಯಗಳನ್ನ ಅದಕ್ಕಾಗಿ ಬಳಸುವ ಪ್ರಜ್ಞಾವಂತಿಕೆಯನ್ನ ಕಳೆದುಕೊಳ್ತಾ ಇದ್ದೇವೆ ಅಂತ ಅನ್ಸುತ್ತೆ. ಅಪಿತೂರು ಗುಣಾರ್ಯ ದುಷ್ಟ ವಸ್ತು ಗ್ರಹಣಾಯೈವ ಯತೇತ ಇಂದಿರೇಶ. ಅಪಿತು ಉರುಗುಣಾರ್ಯ, ಹೆಚ್ಚಿನ ಗುಣಗಳಿಂದ ಪೂಜಿಸಲ್ಪಡುವವನೇ. ನಿನ್ನಲ್ಲಿ ಗುಣ ಏನು ಕಮ್ಮಿ ಇದೆಯಾ? ಅಥವಾ ಇಲ್ಲಿ ತನಕ ಯಾರಿಗಾದ್ರೂ ಅದನ್ನ ಎಷ್ಟು ಅಂತ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇದೆಯಾ? ನಾರಾಯಣ ಲಕುಮಿಯರ ನಡುವೆ ಇರುವ ಅಂತರವೇ ಅತ್ಯಂತ ದೊಡ್ಡದು. ಇನ್ನು ಚತುರ್ಮುಖಾದಿಗಳ ಬಗ್ಗೆ ಹೇಳುವಾಗ ಮೇರು ಸರ್ಷಪಯೋಹು ಅಂತರಂ, ನಮ್ಗೊಂದು ಅರ್ಥ ಆಗ್ಲಿಕ್ಕೆ ಎಲ್ಲ ಪರ್ವತಗಳಿಗಿಂತ ಅತ್ಯಂತ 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 ಮಿಗಿಲಾದ ಬೆಟ್ಟ ಅದು ಮೇರು. ಅದನ್ನ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಆ ಪರ್ವತ ಮತ್ತೊಂದು ಸಾಸಿವೆ ಕಾಳು ಎರಡನ್ನ ಅಕ್ಕಪಕ್ಕ ಇಟ್ಟು ತೂಗಿದ್ರೆ ಹೇಗೋ ಹಾಗೆ ಪರಮಾತ್ಮ ಮತ್ತು ನಪುಂಸಕಲಿಂಗ ಶಬ್ದದಿಂದ ವಾಚ್ಯವಾದ ಬ್ರಹ್ಮ, ಪುಲ್ಲಿಂಗದಲ್ಲಿ ನಿರೂಪಿಸಲ್ಪಡುವ ನಾಲ್ಮೊಗ ಬ್ರಹ್ಮ, ಅವರ ನಡುವೆ ಇರುವ ಅಂತರ ಮೇರು ಪರ್ವತ ಮತ್ತು ಸಾಸಿವೆ ಕಾಳಿನ ನಡುವೆ ಇರುವಂಥದ್ದು ಅಂತ ಹೇಳ್ತಾರೆ. ಇನ್ನು ಉಳಿದ ದೇವತೆಗಳ ಕಥೆ ಏನು, ನಮ್ಮ ಕಥೆ ಏನು? ಎಷ್ಟು ಉಪಕಾರ ಮಾಡಿ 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 ನಮ್ಮ ಬದುಕಿನ ಎಲ್ಲಾ ಅಂಶಗಳು ಕೂಡ ಅವನಿಂದ, ಅವನ ಎಂಜಲು ಅಥವಾ ಅವನು ಕೊಟ್ಟ ಪ್ರಸಾದ, ಅಷ್ಟೆಲ್ಲ ಅನುಕೂಲತೆಗಳಿದ್ರೂ ಕೂಡ ದುಷ್ಟವಸ್ತುಗ್ರಹಣಾಯೈವ ಯತೇತ ಇಂದಿರೇಶ. ಇಂದಿರೆಗೆ ಒಡೆಯನಾದ ಓ ನಾರಾಯಣನೇ, ಕೆಟ್ಟ ವಸ್ತುಗಳನ್ನ ಹಿಡಿಯುವಲ್ಲೇ ನನ್ನ ಕೈಗಳು, ಕೆಟ್ಟ ವಸ್ತುಗಳನ್ನ ಸೆಳೆಯುವಲ್ಲೇ ನನ್ನ ಕೈಗಳು ರತವಾಗಿವೆ. ಇಂದಿರೇಶ ಕಾಪಾಡು. ಇಂದ್ರನಿಗೆ ಸಂಬಂಧಪಟ್ಟ ಒಡೆತನ ಇರುವಂಥವಳು ಇಂದಿರಾ. ಅವಳ ಒಡೆಯ. ಎಲ್ಲ ಇಂದ್ರಿಯಗಳ ರಕ್ಷಣೆಯ ಭಾರ ಹೊತ್ತದ್ದು ಇಂದ್ರ, ಇಂದ್ರನ ಭಾರ ಹೊತ್ತದ್ದು ಪ್ರಾಣ, ಪ್ರಾಣನ ಭಾರ ಹೊತ್ತದ್ದು ನಾರಾಯಣಿ ಲಕ್ಷ್ಮಿ. ತಸ್ಮಿನ್ ಗರ್ಭಂ ದಧಾಮ್ಯಹಂ. ಅವಳ ಸಾರವನ್ನು ಅರ್ಥೈಸಿಕೊಂಡು ಅವಳನ್ನು ನಡೆಸುವಂಥವನು ನಾರಾಯಣ. ಹಾಗಾಗಿ ಕೆಟ್ಟ ವಸ್ತುಗಳ ನಿಗ್ರಹಕ್ಕಾಗಿ ಕೈ ಅದು ಗ್ರಹಣಕ್ಕಾಗಿ, ನಿಗ್ರಹಕ್ಕಾಗಿ ಮನಸ್ಸು ಮಾಡಿ ಕೈಯನ್ನು ಹಿಂದೆ ಸರಿಸಬೇಕು. ಅಥವಾ ಇನ್ನೊಬ್ರು ಆ ತಪ್ಪು ಮಾಡ್ತಾ ಇದ್ದಾಗ ಕೈ ಚಾಚಿ ಅವರಿಗೆ ಆ ವಿಷಯದಲ್ಲಿ ಎಚ್ಚರ ಕೊಡಬೇಕು. ಬುದ್ಧಿಯು ಕೇಳಲಿಲ್ಲ ಅಂದಾಗ ಶಿಕ್ಷೆಗೆ ಗುರಿಯಾಗಿಸಬೇಕು. ಹಾಗಾಗಿ ದುಷ್ಟರಾದರೆ ಭಗ್ನಗೊಳಿಸಬೇಕು, ಸಜ್ಜನರಾದರೆ ಶಿಕ್ಷಣ ಕೊಡಬೇಕು. ಹೀಗಿರುವ ಕೈಗಳ ಅವಸ್ಥೆ ತಾನೇ ದುಷ್ಟ ವಸ್ತುಗ್ರಹಣೆಗಾಗಿ ಅದರ ಉಪಯೋಗಕ್ಕಾಗಿ ಚಾಚಿಕೊಂಡಿದೆ ಅಂತಂದ್ರೆ ಪಾರಾಗುವ ಬಗೆಯೇನು ಅನ್ನುವ ದೊಡ್ಡ ಪ್ರಶ್ನೆಯನ್ನ ಈ ಪದ್ಯದಲ್ಲಿ ಮಾಡ್ತಾರೆ. ಮುಂದೆ ಹೊಟ್ಟೆಯ ಆಹಾರದ ಚಿಂತನೆಯ ಉದರಂ ಮಮ ಧಿಕ್ಷಟಸ್ಯ ವಿಷ್ಣುರ್ಪಿತ ಪೂತಾನ್ನ ವಿವರ್ಜಿತಂ ನಿತಾಂತಂ ಯದಪೂತ ತರಾ ಸಮರ್ಪಣೀಯ ಅಧಮ ವೃಂತಾಕ ಪಲಾಂಡು ಪೂರ್ವಭಾಜ. ತಿನ್ನುವ ಪದಾರ್ಥಗಳಲ್ಲಿರುವ ಲೋಪದೋಷಗಳನ್ನ ಎತ್ತಿ ಮುಂದಿನ ಪದ್ಯ ನಿರೂಪಣೆ ಮಾಡಿದೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದರ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ.